ದಿವಸ ನೈರುತ್ಯ ಪದವೀಧರ ಕ್ಷೇತ್ರಕ್ಕೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡೋಕ್ಕೋಸ್ಕರ ನಾಮಪತ್ರವನ್ನು ಸಲ್ಲಿಸಿದ್ದೇನೆ. 5 ಜಿಲ್ಲೆಯ ವ್ಯಾಪ್ತಿಯ ಈ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಸುಸಂಸ್ಕೃತ ಮತ್ತು ವಿದ್ಯಾವಂತ ಸಮೂಹ ಇದೆ. ಕಳೆದ ಬಾರಿ ಗೆದ್ದಾಗ ಅವರ ಮನಸ್ಸನ್ನು ಗೆಲ್ಲೋದ್ರಲ್ಲಿ ನಾನು ಬಹುಮಟ್ಟಿಗೆ ಯಶಸ್ವಿಯಾಗಿದ್ದೇನೆ. ನೌಕರರ ಬದುಕಿಗೆ ಸಂಬಂಧಪಟ್ಟಂಥ ಯಾವುದೇ ವಿಚಾರಗಳು ಬಂದಾಗ ಸರ್ಕಾರ ಯಾವುದಿದೆ, ನನ್ನ ಎದುರಿಗೆ ಯಾರು ನಿಂತಿದ್ದಾರೆ ಅನ್ನೋದು ಗಮನಿಸಿದೆ. ಕೇವಲ ನೌಕರರ ಹಿತವನ್ನು ಗಮನದಲ್ಲಿಟ್ಟುಕೊಂಡು ಆಯಾ ಸರ್ಕಾರಗಳನ್ನ ಮುಜುಗರಕ್ಕೆ ಒಳಪಡಿಸಿ ನಾನು ಕಾರ್ಯವನ್ನು ಈಡೇರಿಸಿಕೊಂಡಿದ್ದೇನೆ. ಇದೆಲ್ಲವನ್ನು ಗಮನಿಸಿದಂಥ ನೌಕರರು NPS OPS ಸಮಸ್ಯೆ ಇದೆ, 7th pay commission ಇದೆ, ಅತಿಥಿ ಉಪನ್ಯಾಸಕರು ಶಿಕ್ಷಕರದಿದೆ, ಈ ಥರ ಎಲ್ಲ ಇಲಾಖೆಯಲ್ಲಿ ಒಂದೊಂದು ಇಲಾಖೆಯಲ್ಲಿ ಒಂದೊಂದು ರೀತಿಯಲ್ಲಿ ಸಮಸ್ಯೆಗಳಿವೆ. ಅವೆಲ್ಲವನ್ನು ನಾನು ಸಮರ್ಥವಾಗಿ ಪ್ರತಿನಿಧಿಸಬಲ್ಲೆ ಅನ್ನೋಂಥ ವಿಶ್ವಾಸ ನೌಕರಿಗೆ ಇರೋ ಕಾರಣಕ್ಕೋಸ್ಕರ ಖಂಡಿತ ನೌಕರರು ಮತ್ತು ಅವರ ಕುಟುಂಬ ವರ್ಗದವರು ಅವರ ಸ್ನೇಹಿತರಾದಿಯಾಗಿ ನನಗೆ ಮತವನ್ನು ಕೊಟ್ಟು ಗೆಲ್ಲಿಸ್ತಾರೆ ಅಂತಕ್ಕಂಥ ವಿಶ್ವಾಸ.
ಸರ್, ಗ್ಯಾರಂಟಿಗಳು ಎಷ್ಟು ಕೆಲಸ ಮಾಡ್ತಾರೆ?
ಗ್ಯಾರಂಟಿದು ಇದರೊಳಗೆ ಯಾರ್ಯಾರು ಮಹಿಳಾ ಉದ್ಯೋಗಿಗಳಿದ್ದಾರೆ, ನನ್ನ ಕ್ಷೇತ್ರದಲ್ಲೇ ಸುಮಾರು 35,000ರಿಂದ 38,000 ಉದ್ಯೋಗಿಗಳು ಎನ್ರೋಲ್ಮೆಂಟ್ ಆಗಿದೆ, ನೋಂದಣಿ. ಅಲ್ಲಿ ಅರ್ಧದಷ್ಟು ಜನ ಮಹಿಳೆಯರೇ ಇದ್ದಾರೆ. ಅವರು ನೌಕರಿಗೆ ಬರುವಾಗ ಉಚಿತವಾಗಿ ಬಸ್ಸಲ್ಲಿ ಬರ್ತಾ ಇರೋದ್ರಿಂದ ಬಹಳ ದೊಡ್ಡ ಪ್ರಮಾಣದ ಹಣ ಉಳಿದಿದೆ. ಕೆಲವರು ತಾಲೂಕಿನಿಂದ ತಾಲೂಕಿಗೆ ಪ್ರವಾಸವನ್ನು ಮಾಡ್ತಾರೆ. ಹೋಗಿ ಬರುವಂತಹ ಖರ್ಚು ಸಾವಿರಾರು ರೂಪಾಯಿ ಪ್ರತಿ ತಿಂಗಳು ಉಳಿದಿದೆ. ಆ ಮಹಿಳೆಯರಿಗೆ ಆ ಪಾಯಿಂಟಲ್ಲಿ ವಿದ್ಯಾವಂತರ ಮಧ್ಯೆ ಬಹುದೊಡ್ಡ ಲಾಭ ಆಗಿದೆ. ಆ ಎಲ್ಲ ಮಹಿಳಾ ನೌಕರರು ಖಂಡಿತವಾಗೂ ಸರ್ಕಾರವನ್ನು ಬೆಂಬಲಿಸಿ ನನಗೆ ಮತವನ್ನು ಕೊಡ್ತಾರೆ.
ಸರ್ಕಾರಿ ನೌಕರರಿಗೆ ಸೆವೆಂತ್ ಪೇ ಇದೆಯಲ್ಲ ಸರ್, ಅದು ಒಂದು ಮೇಜರ್ ಪಾಯಿಂಟ್.
ಸರ್, ಅತಿಥಿ ಉಪನ್ಯಾಸಕರ ಬಗ್ಗೆ ಸಮಸ್ಯೆ.
ಅದು ಅದ್ರ ಬಗ್ಗೆ ಏನು?
7th pay ಕಮಿಷನ್ನೊಳಗೆ ಈಗಾಗಲೇ 17% ಪೇಮೆಂಟ್ ಆಗಿದೆ. ವರದಿಯನ್ನು ಸಲ್ಲಿಕೆಯಾಗಿದೆ, ಸರ್ಕಾರ ಜೊತೆಗಿದೆ. ಕೋಡ್ ಆಫ್ ಕಾಂಡಕ್ಟ್ ಇರೋದ್ರಿಂದ ಅದರ ಪರಿಶೀಲನೆ ಮಾಡೋಕ್ಕೆ ಸಂಪುಟದ ಮುಂದೆ ಆ ಸಬ್ಜೆಕ್ಟ್ ಬಂದಿಲ್ಲ. 4ನೇ ತಾರೀಕಿನ ನಂತರ ಅಥವಾ 6ಕ್ಕೆ ನಮ್ಮ ಎನ್ನುವಿಕೆ ಆದ ನಂತರ ಪುನಃ ಸರ್ಕಾರದ ಮುಂದೆ ಬರುತ್ತೆ. 7th pay commission ಯಾವುದೇ ಅನುಮಾನ ಇಲ್ಲದೆ ಜಾರಿ ಆಗುತ್ತೆ. ಅದು ಜಾರಿ ಆಗುವಂಥ ಎಲ್ಲ ಒತ್ತಡವನ್ನು, ಪ್ರಯತ್ನವನ್ನು ನಾವು ಖಂಡಿತ ಮಾಡ್ತೇವೆ.
ಅಲ್ಲ, CM ಅವರು ಸ್ಟಾರ್ಟಿಂಗಲ್ಲಿ ಅವ್ರು CM ಆಗ್ತಿದ್ದಾಗಲೇ ನಾವು ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ರು. ಬಟ್ ಇಲ್ಲಿವರೆಗೂ ಒಂದು ವರ್ಷ ಆದ್ರೂ ಅದು ಇನ್ನೂ ಪೂರೈಸಿಲ್ಲ.
7th pay commission ವರದಿ ಸಲ್ಲಿಸುವಾಗಲೇ ಲೇಟ್ ಆಯಿತು. ಆ ವರದಿ ಸಲ್ಲಿಸುವಷ್ಟೊತ್ತಿಗೆ ಚುನಾವಣೆ ಬಂದಿದ್ದರಿಂದ ನೀತಿ ಸಂಹಿತೆ ಜಾರಿಯಾಗಿದೆ. ಆ ಸಂದರ್ಭದಲ್ಲಿ ಯಾವುದೇ ಪಾಲಿಸಿ ಡಿಸಿಷನ್ನ ಸರ್ಕಾರ ತೆಗೆದುಕೊಳ್ಳೋಕ್ಕೆ ಸಾಧ್ಯ ಇಲ್ಲ, ಚುನಾವಣಾ ಆಯೋಗ ಒಪ್ಪೋದಿಲ್ಲ. ಆ ಕಾರಣಕ್ಕೆ ತಡ ಆಗಿದೆ. ಚುನಾವಣೆಗಳೆಲ್ಲ ಮುಗಿದೋಗಿದೆ, ಫಲಿತಾಂಶಗಳು ಬರಬೇಕು.
ಜೂನ್ 4ಕ್ಕೆ ಲೋಕಸಭಾದಾದರೆ ವಿಧಾನ ಪರಿಷತ್ತಿನ ಜೂನ್ 6ಕ್ಕೆ, 6ರ ನಂತರ ಕಡಾಖಂಡಿತವಾಗಿ ಇದು ಜಾರಿಗೆ ಬರುತ್ತೆ. ಅದು ಬರದೇ ಇರೋ ಕಾರಣವೇ ಇಲ್ಲ. ಅದು ಬರುವಂತೆ ಎಲ್ಲ ಪ್ರಯತ್ನವನ್ನು ನಾವು ಮಾಡ್ತೇವೆ. ನೌಕರರು ನೆಮ್ಮದಿಯಿಂದ, ಭರವಸೆಯಿಂದ ಅದರ ನಿರೀಕ್ಷಣೆ ಇಟ್ಕೊಂಡು.
ಸರ್, ಅತಿಥಿ ಉಪನ್ಯಾಸಕರ ಸಮಸ್ಯೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.